ಎಲ್ರಿಗೂ ನಮಸ್ಕಾರ ಇವತ್ತು ಏನು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಈಚೆ ನಡೀತಾ ಇರತಕ್ಕಂಥ ಕೊಡ್ಚೇನ ನೀರಿನ ವಿರುದ್ಧವಾಗಿ ಹೋರಾಟ ಬಹಳ ಅತ್ಯುತ್ತಮ ನಡತಾ ಇರೋದಕ್ಕೆ ಬಹಳ ಸಂತೋಷ ಇರ್ತಕ್ಕಂಥ ವಿಚಾರ ಆ ವಿಚಾರ ಏನು ಹೇಳ್ಬೇಕು ಅಂತ ಹೇಳಿ ನಮ್ಮ ಕೃಷ್ಣವ್ರ ಮನೆ ಸ್ಟಾರ್ಟ್ ಮಾಡಿದ್ದು ಇವತ್ತು ಇಡೀ ತಾಲೂಕಲ್ಲಿ ಕನಿಷ್ಠ ಪಕ್ಷ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಮನವರಿಕೆ ಆಗೈತೆ ಆಲ್ರೆಡಿ ಈಗ ಇದು ಯಾಕೆ ಬೇಡ ಯಾಕೆ ವಿರೋಧ ಮಾಡ್ತಾವ್ರೆ ಅಂತಕ್ಕಂಥದನ್ನ ಇವತ್ತೊಂದು ಬಲವಾದ ಶಕ್ತಿ ಸಿಕ್ಕಿರ್ತಕ್ಕಂಥದ್ದು ಹಿರಿಯ ನಟರು ವಿನೋದ್ ರಾಜ್ ನಮ್ಮ ಜೊತೆ ಬಂದು ಕೈ ಜೊಳ್ತಿರ್ತಕ್ಕಂಥದ್ದು ಭಗಾತ್ವದ ಶಕ್ತಿ ನಮ್ಗೆ ಬಂದಂಗ ನಮ್ಮ ಶ್ರೀನಿವಾಸ ಮೂರ್ತಿಯವರು ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಮಾತಾಡ್ತಾರೆ ನಾನು ಕೇಳೋದಿಷ್ಟ ಇಲ್ಲೆಲ್ಲ ಗೊಂದಲ ಏನಪ್ಪ ಅಂದ್ರೆ ನೀವು ಯಾಕೆ ಕೋರ್ಟ್ ಹೋಗ್ಬಾರ್ದು ಅಂತೇಳಿ ಶಾಸಕರು ಮತ್ತು ಸಾಮಾನ್ಯ ಜನಗಳಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಇದು ಇಷ್ಟೆಲ್ಲ ಬಂದು ಕೂಗಾಡೋದ್ರಲ್ಲಿ ಎಲ್ಲ ಸರ್ಕೊಂಡು ಕೋರ್ಟ್ ಕ್ಯಾಕೆ ಹೋಗ್ಬಾರ್ದು ನಾನು ಒಂದು ಮನೆ ಮಾಡ್ಲಿಕ್ಕೆ ಬಸ್ತೀನಿ ತಾಲೂಕಿನ ಜನತೆಯಲ್ಲಿ ಕೋರ್ಟ್ಗೆ ಹೋಗೋದೇನು ದೊಡ್ಡ ವಿಚಾರ ಅಲ್ಲ ಕೋರ್ಟಲ್ಲಿ ಅಲ್ಲಿ ಶ್ರೀಯೇ ಕೂಡ ದೊಡ್ಡ ವಿಚಾರ ಅಲ್ಲ ಜನಗಳಿಗೆ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನನ ಯಾಕೆ ತಡದ್ರು ಅಂತ ಹೇಳೋದು ಮೆಸೇಜ್ ಬೇರೆ ರೀತಿ ಹೋಗ್ಬಾರ್ದು ನಮ್ಮ ವಿರುದ್ಧವಾಗಿ ಹೋಗ್ಬಾರ್ದು ಏನೋ ಒಳ್ಳೇದಾಗ್ತಿತ್ತೇನೋ ಆ ನೀರ್ ಬರೀಂದ ಕೆರೆಗಡೆ ತುಂಬ್ತಾ ಇತ್ತೇನೋ ಶಾಸಕರು ವಿರುದ್ಧವಾಗಿ ಇವರೆಲ್ಲ ಕೋರ್ಟ್ ಕೋಸ್ಟ್ ಸ್ಟೇ ತಂದ್ಬಿಟ್ಟು ಯಾಕೆ ಅಧ್ವಾನ ಮಾಡೋದು ಅಂತ ಹೇಳಿ ತಾಲೂಕಿನ ಜನತೆಗೆ ಗೊಂದಲ ಬೇಡ ಅಂತೇಳಿ ನಾವು ನಿಧಾನವಾಗಿ ಯೋಚನೆ ಮಾಡ್ತಾ ಇದ್ದೀವಿ ಇದನ್ನ ಜನಗಳಿಗೆ ಮನವರಿಕೆ ಪಸ್ಟ್ ಮಾಡ್ತೀವಿ ಇದರಿಂದ ಏನೇ ತೊಂದರೆ ಆಗ್ತದೆ ತಾಲೂಕಿ ಆಗ್ತಿರ್ತಕ್ಕಂಥ ಅನಾಹುತಗಳೇನು ನಾವು ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಯಾವ ವಿಚಾರವಾಗಿ ಕೋರ್ಟ್ ಕೋಯ್ತಾ ಇದ್ದೀವಿ ಅಂತೇಳಿ ತಾಲೂಕಿನಿ ಇರತಕ್ಕಂತ ಜನಗಳ ಗಮನಕ್ಕೆ ತಂದು ಕೋರ್ಟ್ ಓದೇ ಹೋಗ್ತಿವಿ ಅದ್ರಾಗ ಸಂಶಯ ಬೇಡ ಕೋರ್ಟ್ಗೆ ಹೋಗೋ ವಿಚಾರ ನಾವು ಶಾಸಕರು ಹೇಳೋದಾಗಲಿ ಕಾಂಗ್ರೆಸ್ ಪಕ್ಷ ಹೇಳೋದಾಗಲಿ ಮಾಡೋದು ಬೇಡ ನಾವು ಇದೇ ವಿಚಾರ ಹೋಗಿ ಕೋರ್ಟ್ಗೆ ಹೋಗ್ತಾ ಇಲ್ಲ ಆಂಜನೇಯ ರೆಡ್ಡಿ ಅವರು ಜಸ್ಟಿಸ್ ಇವರೆಲ್ಲ ಇವರೆಲ್ಲಾ ಸೇರ್ಕೊಂಡು ನಮ್ಮ ತಾಲೂಕಲ್ಲಿ ನಮ್ಮೆಲ್ಲರ ಅಧ್ಯಕ್ಷ ಮುಖಾಂತರ ಒಂದು ಉಗ್ರವಾದ ದೊಡ್ಡ ಹೋರಾಟ ಮಾಡ್ತೀವಿ ಜನಗಳು ಗೊತ್ತಾಗಬೇಕು ಕೊಳಚೆ ನೀರು ಹೋರಾಟ ಮಾಡಿ ಕಾನೂನ್ಗೆ ಹೋಗೋರೆ ಅಂತೇಳಿ ತಾಲೂಕಿನ ಜನತೆಗೆ ಗೊತ್ತಾದ ಮರು ಕ್ಷಣನೇ ಒಂದು ಕ್ಷಣ ನಿಲ್ಲಲ್ಲ ನಾವು ಕೋರ್ಟ್ ಅಪ್ಪಿಲ್ ಹಾಕೋದು ಸತ್ಯ ಆಕೆ ಹಾಕ್ತಿವಿ ಅದ್ರ ಫಸ್ಟ್ ಗೊತ್ತಾಗಬೇಕಲ್ಲ ಜನಕ್ಕೆ ಏನೋ ಇವ್ರು ಹೇಳ್ತ ಈಗ ಹೇಳ್ತಾರ ಶ್ರೀನಿವಾಸ ಮೂರ್ತಿ ತಂದಿರು ಅಂತ ಹೇಳ್ತಾರಲ್ಲ ಈ ರಾಜ್ಯಕ್ಕೆ ರಾಜ್ಯದ ಮುಖ್ಯಮಂತ್ರಿ ಕರ್ಕೊಂಡ್ಬಂದು ಶಿಲಾಶಾಸನ ಮಾಡ್ತಕ್ಕಂಥವ್ರು ಯಾರು ಶಿಲಾಶಾಸನ ಅರವತ್ತೆಂಟು ಕೆರೆ ತುಂಬಿಸ್ತೀನಿ ಅಂದಾಗ ನನಗೂ ಬಹಳ ಸಂತೋಷ ಎಲ್ಲಿಂದ ಋಷವಾ ನನಗೂ ಗೊತ್ತಿರಲಿಲ್ಲ ಗೊತ್ತಾದ್ಮೇಲೆ ಹೊರಟ ಮಾಡ್ತಾರೆ ನಾವು ಈ ರಾಜ್ಯದ ಮುಖ್ಯಮಂತ್ರಿ ಕರ್ಕೊಂಡ್ಬಂದಿ ಅರವತ್ತೆಂಟುಗಳ ಅರವತ್ತೆಂಟು ಕೆರೆ ತುಂಬಿಸ್ತೀನಿ ಅಂತೇಳಿ ಶಿಲಾಶಾಸನ ಮಾಡಿ ತಾಲೂಕಿನಿರ್ತಕ್ಕಂಥ ಜನತೆ ಸೇರಿಸಿ ಬಾಲ್ದಾರ್ ಮಾಡಿದವರು ಶ್ರೀನಿವಾಸ ಮೂರ್ತಿಯನ್ನ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರ ನೀವ ಇದನ್ನ ತಾಲೂಕಿನ ಜನತೆಗೆ ಹೇಳ್ಬೇಕು ಅದು ಸರಿ ಇಲ್ಲ ಅಂತಿದ್ದಂಗೆ ನಾನ್ ತಂದಿಲ್ಲ ಅವ್ರ ತಲೆ ಮೇಲೆ ಹಾಕದಲ್ಲ ಶಿಲಾಶಾಸನ ಮಾಡ್ಬೇಕು ಮುಖ್ಯಮಂತ್ರಿ ಕರ್ಕೊಂಡ್ ಭಾಷಣ ಮಾಡ್ಸಿದ್ರಿ ಇದು ನಂದೇ ನಾನು ಅರವತ್ತೆಂಟು ಕೆರೆ ತುಂಬಿಸ್ತೀನಿ ಅಂತೇಳಿ ಈಗ ತಾಲೂಕಲ್ಲಿ ಜನಗಳೆಲ್ಲ ಓಡಾಡೋದ್ ನಿಂತ್ಕಂಡ್ ಮೇಲೆ ಇದು ನಂದಲ್ಲ ಇದು ನನ್ನ ಯೋಜನೆ ಅಲ್ಲ ಶಿವಾಸಮೂರ್ತಿ ಯೋಜನೆ ಅವ್ರು ಮಾಡಿದ್ನ ನಾನು ತಮ್ಮಂದ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಂತ ನಿಮ್ಮ ನೈತಿಕತೆ ಐತಲ್ಲ ಅದು ತಪ್ಪಲ್ಲ ಸ್ವಾಮಿ ನಾವ್ ಹೇಳ್ತಾರೇನು ಶ್ರೀನಿವಾಸ ಮೂರ್ತಿ ತಂದ್ರು ನೀವು ತೊಂದ್ರು ಯಾರು ತಂದ್ರು ಹಿರಿಯರು ಈ ಕಣ್ಣಾರೆ ಇಲ್ಲ ಅದು ಅಪ್ರದವಾಗಿ ಸರಿ ಇಲ್ಲ ನೀರು ಅಂತ ನಾವು ಏನ್ ಹೇಳ್ತಾ ಇದ್ವಿ ನಾವು ಯಾಕೋಸ್ಕರ ಓಟ ಮಾಡ್ತಾ ಇದೀವಿ ನಮ್ಮ ಇಡೀ ತಾಲೂಕಲ್ಲಿಲ್ಲೂ ಕೂಡ ನನಗೆ ನಲವತ್ತೆರಡು ವರ್ಷ ಇಲ್ಲಿವರೆಗೂ ನೋಡೇ ಇಲ್ಲ ನಾನು ಆ ಕೊಳಚೆ ನೀರಿಂದ ಆಗಂತ ಅನಾಹುತಗಳು ಅಂತ ತಾಲೂಕು ಜನತೆ ಮುಟ್ಟಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ ಮಾಧ್ಯಮ ಸ್ಥಿತರಲ್ಲೂ ಮನವಿ ಮಾಡ್ತಾ ಇದೀವಿ ಇದೊಂದು ವಿಚಾರವಾಗಿ ತಾಲೂಕ ಜನತೆಗೆ ಅವರ್ನಿಸಿದೀನಿ ಅದರಿಂದ ಏನೇ ಅನ್ನೋದು ಕೋಲಾ ಕೋಲಾರಕ್ಕೆ ಹೋಗ್ ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬನ್ನಿ ಯಾವ ಕೆರೆ ತುಂಬೋಯ್ತಾ ಕೆರೆ ಆಗ್ತಾ ಇರ್ತಕ್ಕಂಥ ಏನು ಏನಕ್ಕಂತ ಕಣ್ಣಲ್ಲಿ ನೋಡಲಿ ಆಮೇಲೆ ಬೇಕಾದ್ರೆ ತಾಲೂಕು ಶಾಸಕರು ಬಿಟ್ಟು ಹಾಳಾಗಿ ಹೋಗ್ಲಿ ಹಂಗೇನು ಬೇಜಾರಿಲ್ಲ ಪೈಪ್ಲೈನ್ ಆಗಲಿ ಪೈಪ್ಲೈನ್ ಆಗಬೇಕು ಅಣ್ಣ ಹೇಳ್ದಂಗೆ ಇತಿಂದ ನೀರು ಹಿಂಗರ್ಸಕ್ ಇತ್ತು ಆ ಕಡೆಯಿಂದ ಎಲ್ಲಾ ನದಿಯ ಹರಿತು ಬರ್ತಾ ಇರ್ತಕ್ಕಂಥದ್ದು ಆ ಕಡೆಯಿಂದ ಅದಂಗೆ ಈ ಕಡೆಯಿಂದ ನೀರು ತಮ್ಮ ಬಿಟ್ಬಿಡ್ತೀರಿ ತಮಿಳ್ನಾಡಲ್ಲಿ ತಾಲೂಕಿನ ಜನತೆನ ಕೇಳಕ್ಕೆ ಬಯಸ್ತೀನಿ ತಮಿಳ್ನಾಡಿನ ಜನ ಈ ಕೊಳಚೆ ನೀರ್ ಫಸ್ಟ್ ಹುರ್ದೋಗ್ತಿತ್ತಲ್ಲ ಅರಿದವಾಗಿ ಕರ್ಟ್ಗೋ ಹೈಕೋರ್ಟ್ಗೋ ಸ್ಟೇ ತಂದವ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಕೊಳಚೆ ನೀರು ನಮ್ಗೆ ತಂದು ಬಿಡಬಾರ್ದು ಅಂತ ಹೇಳಿ ಅವ್ರು ಕೊಟ್ಟು ತಮಿಳ್ನಾಡು ಕೊಟ್ಟು ಸ್ತ್ರೀಯ ಕೊಟ್ಟೈತೆ ಇದು ಪರಿಜ್ಞಾನ ಜನತೆಗೆ ಇರಲಿ ಅವ್ರು ಬೇಡ ಅಂತ ಸ್ತ್ರೀಯ ತಗೊಂಡಿರೋದು ಈ ನೀರು ಯಾವುದೇ ಕಾರಣಕ್ಕೂ ತಮಿಳ್ನಾಡು ಕಡೆಗೆ ಬಿಡ ಕೂಡ್ದು ಅಂತ ಸ್ತ್ರೀಯ ತಗೊಂಡವರಲ್ಲ ಆ ಕೊಳಚೆ ನೀರು ತಮ್ಮ ನಮ್ಗೆ ಯಾಕೆ ಬಿಡ್ತಾ ಇದ್ದೀರಿ ಇಡೀ ಅದೇನೇ ತಸಿ ಟಿಮೆಂಟ ಏನಾಗ್ಲಿ ಆ ನೀರು ಬಿಟ್ಟೋದಿಲ್ಲಿ ಕೆಮಿಕಲ್ಲು On the and <kassa> <kassa> ು ಅದೆಲ್ಲ ಬೆರಕೆ ಬಗ್ಗೆ ಏನೇ ಇದು ಮಾಡಿದ್ರು ಕೂಡ ಜನಕ್ಕೆ ಕುಡಿಸಬೇಕು ಅಂತ ಹೊರಟಿದ್ರಲ್ಲ ಯಾವ ಯಾವ ಕಾಲದಲ್ಲಿ ಏನ್ ದ್ರೋಹ ಮಾಡಿದ್ದೋ ನಾವು ಅದಕ್ಕೋಸ್ಕರ ನಾನು ಹೇಳ್ತಾ ಇದೀನಿ ನಾವು ಅಣ್ಣ ಎಲ್ಲಾರು ತಾಲೂಕು ಹಲವಾರು ಇನ್ನೂ ಕೂಡ ಸಪೋರ್ಟ್ಗೆ ಬರ್ತಾವ್ರೆ ನಾವು ಮನೆ ಎಂಟನೇ ತಾರೀಕು ಡೇಟಿಗೆ ಇಕ್ಕ ನಾವು ಅಧ್ಯಕ್ಷ ನಾವು ಮಾತಾಡ್ಕೊಂಡ್ ಬಂದಿದ್ದು ಗಂಗಮ್ಮನ ಗುಡಿ ದೇವಸ್ಥಾನ ಹತ್ರ ಉಗ್ರ ಹೋರಾಟ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೋ ಬಟ್ ಟಿ ಪಿ ಸಿ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒಂದು ವಾರ ಅದು ಅಲ್ಲಿ ಅಲ್ಲೂ ಕೂಡ ಸಮಾವೇಶ ಮಾಡಲ್ಲ ಸಾಮಾನ್ಯ ಕಾರ್ಯಕರ್ತರು ಪಟ್ಟು ಜನಗಳಿಗೆ ತಿಳಿಯುವಂತ ಕೆಲಸ ಸುಮಾರು ಎರಡು ಮೂರು ಸಾವಿರ ಜನ ಸೇರ್ತೀವಿ ಉಗ್ರವಾದ ಹೋರಾಟ ಮಾಡಿ ಕೋರ್ಟ್ಗೆ ಹೋಗಿ ಬೆಳಗ್ಗೆ ಹೋಗ್ತೀವಲ್ಲ ಕೋರ್ಟ್ಗೆ ಅವತ್ ಕನಿಷ್ಠ ಪಕ್ಷ ಇಪ್ಪತ್ತು ಸಾವಿರ ಜನ ಸೇರಿಸಿ ಆ ಪೈಪ್ ಹಾಕನಲ್ಲಿ ಇರ್ತಾನೆ ಪೈಪ್ ಎಲ್ಲ ಹಾಕ್ತಾರೆ ತಾಲಾ ಕ್ಷೇತ್ರದ ಸೇವಕರು ಹೆಂಗ್ ಹಳ್ಳಿಗಳಿಗೆ ಹೋಗ್ಬೇಕು ಅನ್ನೋ ಅವತ್ತು ತೋರಿಸ್ಬಿಡ್ತೀವಿ ನಾವು ಅಲ್ಲಿವರೆಗೂ ಕೂಡ ಜನಗಳು ಸಂಘಟನೆ ಮಾಡಬೇಕು ಮಾಡ್ತಾ ಇದೀವಿ ಯಾವ ನೀವು ಯಾವ ಏನ್ ಏನ್ ದ್ವೇಷ ಕಂಡಿದ ಗೊತ್ತಿಲ್ಲ ಆ ಕೊಡ್ಸೆ ನೀಡ್ತಮ್ಮ ನಮಗೆ ಬಿಡುವಂತ ಕ್ರಮ ನಾವೇನ್ ಮಾಡಿದೀವಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಇವ ಶ್ರೀನಿವಾಸ ಮೂರ್ತಿ ಮೇಲೆ ಆಗ್ತಾ ಇದ್ರಲ್ಲ ಬೇಡ ಇದಲ್ಲ ಯಾರನ್ನ ತಂದಿರಲಿ ಶ್ರೀನಿವಾಸ ಮೂರ್ತಿಯರ್ ತೊಂದ್ರೆ ಬಿಜೆಪಿಯರ್ ತೊಂದ್ರೆ ಒಂದ್ ಕಡೆ ಹೇಳ್ತಾರೆ ಬಿಜೆಪಿ ಅದ್ ಯಾರೇ ತಂದಿರಲಿ ಬಿಜೆಪಿಯರ್ ತೊಂದ್ರೆ ಕಾಂಗ್ರೆಸ್ ತೊಂದ್ರೆ ನಮ್ಗೆ ಈ ಕೊಡಚೆ ನೀರು ಯಾವ್ದೇ ಕಾರಣಕ್ಕೂ ಕೂಡ ಬೇಡ ನಾವ್ ಇಷ್ಟೇ ಕೇಳೋದು ಪದೇ ಪದೇ ಹೇಳ್ತಾ ಇದೀವಿ ಕೋರ್ಟ್ ಕೋದೇ ಹೋಯ್ತಿವಿ ಜನಗಳಿಗೆ ಆಮೇಲೆ ಹೇಳ್ಬಿಡ್ತಾರೆ ಆ ಪೈಪ್ಲೈನ್ ತತ್ತಿದ್ದು ಹೇಮಾವತಿ ನೀರು ತತ್ತ ಇದ್ದೋ ಅಲ್ಲಿ ಅದೋ ಎತ್ತಿನೋಳಿ ನೀರು ಪೈಪ್ಲೈನ್ ಮಾಡಿಸಿದ್ದೋ ನಿಮ್ಮ ಬಿಜೆಪಿಯವರು ಜೆಡಿಎಸ್ ಮತ್ತೆ ಕೆಲವು ಜನ ಮುಖಂಡರುಗಳು ವಿರೋಧ ಮಾಡೋದು ಅಂತ ಹೇಳಿ ನಮ್ಮ ಆಪತ್ತೆ ತರದ್ ಬೇಡ ಮನೆ ಮನೆಗೂ ಗೊತ್ತಾಗ್ಬೇಕು ಈ ಕಕ್ಕಸು ಕೊಳಚೆ ನೀರು ಫ್ಯಾಕ್ಟ್ರಿ ಕೆಮಿಕಲ್ ನೀರು ಬೆಂಗಳೂರು ತಾ ಇರ್ತಕ್ಕಂಥ ಕಕ್ಕಸ್ ಕೊಳಚೆ ನೀರನ್ನ ಅಂತ ಪ್ರಯತ್ನ ಮಾಡ್ತಾ ಇದ್ದ ಈ ಕ್ಷೇತ್ರ ಸೇವಕರು ಕೋರ್ಟ್ ಹೋಗಿದ್ದು ಅಂತೇಳಿ ಜನಗಳಿಗೆ ಹೆಣ್ಮಕ್ಳು ಕೂಡ ಕೋರ್ಟ್ ಇಂದ ಚುಮಾರು ಹಾಕ್ಸಕ್ಕಂತ ಕೆಲಸ ಖಂಡಿತ ಮಾಡ್ತೀವಿ ಒಳ್ಳೇದಾಗಲಿ ತಾಲೂಕು ಜನತೆ ಕೈ ಜೋಸ್ಟ್ ಮನೆ ಮಾಡೋದಿಷ್ಟೇ ಇದೊಂದು ವಿಚಾರವಾಗಿ ನೋಡಿ ನಿಮ್ಮ ಮಕ್ಕಳು ಮರಿಗೆ ಕೈ ಕಾಲೆಲ್ಲ ಗುಂದದ್ ಬಿಡ್ತವೆ ಬಬ್ಬೆತ್ ಬಿಡ್ತವೆ ಈ ಏನಪ್ಪಾ ಏನಂತಾರೆ ಕ್ಯಾನ್ಸರ್ ಬಂದಾಗೆಲ್ಲ ಕೆರಕ ಬಬ್ಬೆತ್ ಬಿಡ್ತವೆ ನೀವು ನಿಜವಾಗ್ಲು ಕೂಡ ಭಗವಂತ ಮಂಜುನಾಥ ಸ್ವಾಮಿ ಸಾಕ್ಷಣ ಕೂಡ ತಾಲೂಕಲ್ಲಿ ಒಬ್ರು ಕೂಡ ಜೀವನ ಮಾಡಕ್ ಸಾಧ್ಯನೇ ಇಲ್ಲ ನೀರ್ ಬಂದ್ರೆ ಮುಗ್ದೋಗ್ ನಮ್ ನಾವೇ ಶಿಲಾಶಾನಸನ ಮಾಡ್ಕೊಂಡು ನಾವು ಬರ್ಕೊಟ್ಟಂಗೆ ನಾವು ಸಾಯಕ್ ರೆಡಿ ಇದ್ದೀವಿ ಅಂತ ಬರ್ಕೊಟ್ಟಂಗೆ ಅದ ಕಾರಣ ದಯಮಾಡೇ ಚೇತ್ಕೊಂಡ್ರಿ ಇದ್ರಲ್ಲಿ ಯಾರ ಸ್ವಾರ್ಥವೂ ಇಲ್ಲ ನಮ್ಮ ಬದುಕುನ ನ ಉಳಿಗೋಸ್ಕರ ಹೋರಾಟ ಮಾಡೋಂಥ ಪರಿಸ್ಥಿತಿಲಿ ಇದ್ದೀವಿ ಇದ್ರ ಪರವಾಗಿ ನೀವು ನಮ್ಮ ಕೈ ಜೊತೆ ಜೋಡಿಸ್ಬೇಕು ಅದ್ರ ಜೊತೆಲಿ ಕೆಂಗಲ್ ಗ್ರಾಮದಲ್ಲಿ ಬತ್ತಾರಣ ಎಲ್ಲರೂ ಹೇಳ್ತೀರಾ ಅಣ್ಣಾಗೆಲ್ಲ ಕೆಂಗಲ್ ಗ್ರಾಮದಲ್ಲಿ ಹೊಡಿಬೇಕು ಅಂತ ಪೈಪ್ಲೈನ್ ತರಬೇಕಾದ್ರೆ ತೀರ್ಮಾನ ಮಾಡ್ಕೊಂಡವೆ ನಮ್ಮಲ್ಲಿ ಎಷ್ಟು ದೇವ್ರುಗಳಲ್ಲ ತಮ್ಮಂದ್ರೆ ಹುಡುಗ ಕೂರಿಸ್ತಾ ಇದ್ದೀವಿ ನಾವು ದೇವ್ರು ಯಾವುದೇ ಕಾರಣಕ್ಕೂ ಈ ನೀರಿಂದ ನಮ್ಮ ದೇವರಿಗೆ ನೈವೇದ್ಯ ಮಾಡೋದಾಗ್ಲಿ ಅಭಿಷೇಕ ಮಾಡೋದಲ್ಲ ಮಾಡಲ್ಲ ಎಲ್ಲ ದೇವ್ರು ತಮ್ಮ ಒನ್ಹಳ್ಳಿ ರೋಡಕ್ ಕುಸ್ಕೊಂಡು ನಾವು ಮನ್ಕೊಂಡೋಗ್ತೀವಿ ಆ ಪೊಲೀಸರು ತಗೊಂಡ್ತಾರೆ ಈ ಕ್ಷೇತ್ರ ಸೇವಕರು ಇಟ್ಕೊಂಡ್ತಾರೆ ದೇವ್ಗಳು ತಗೊಂಡೋಗ್ಲಿ ನಾವು ನಮ್ಮ ಕಡೆಗೆ ಮಾತ್ರ ಪೈಪ್ ಲೋಡಕ್ಕೆ ಬಡೋದಿಲ್ಲ ಬಟ್ ನಮ್ಮ ತಾಲೂಕಿ ಬಿಡೋಲ್ಲ ಎಕ್ಸ್ಪ್ರೆಸ್ ಅಲ್ಲಿ ದೇವ್ರಕೆರೆ ಕಡೆಗೂ ಬಿಡೋದೇ ಇಲ್ಲ ಇದು ನಮ್ಮ ಅಲ್ಲಿಂದನೇ ನಮ್ಮ ಹೋರಾಟ ಪ್ರಾರಂಭ ಆಗ್ತಕ್ಕಂಥ ಮಾತ ತಾಲೂಕು ಜನತೆ ಹೇಳಿ ಬಯಸ್ತೀನಿ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ